ನಮಸ್ಕಾರ. ಇವತ್ತಿನ ಯುವ ಪೀಳಿಗೆಯಲ್ಲಿ ಒಂದು ಭಾವ ಬರ್ಬೇಕಾಗ್ಯದ. ಏನಂದ್ರ, ನಾನು ಮಾಡುವ ಖರ್ಚಿನ ಹಣ ಮತ್ತ ಹಣವನ್ನ ನಾನೇ ಗಳಿಸ್ಬೇಕು ಅನ್ನೋ, ನನ್ನ ಖರ್ಚಿನ ಹಣವನ್ನ ನಾನೇ ಗಳಿಸ್ಬೇಕು, ಈ ಭಾವ ಇವತ್ತಿನ ಯುವ ಪೀಳಿಗೆಯಲ್ಲಿ ಬರ್ಬೇಕು. ಅಪ್ಪನ ದುಡ್ಡಿನಲ್ಲಿ ನಾನು ಮಜಾ ಮಾಡೋದು ನನಗೆ ಬೇಕಾಗಿಲ್ಲ. ಅವ್ವ ಅಪ್ಪನ ಶ್ರಮದಿಂದ ಗಳಿಸಿಟ್ಟ ಸಂಪತ್ತು ಕೂಡ ನನಗೆ ಬೇಕಾಗಿಲ್ಲ. ನನ್ನ ಜೀವನವನ್ನ ನಾನೇ ರೂಪಿಸಿಕೊಳ್ಳಬೇಕು, ನನ್ನ ಸಂಪತ್ತನ್ನ ನಾನೇ ಗಳಿಸಿಕೊಳ್ಳಬೇಕು ಅನ್ನುವ ಭಾವ ಬರ್ಬೇಕು. ಆ ರೀತಿಯಾಗಿ ನಾವು ನಮ್ಮ ಮಕ್ಕಳನ್ನ ಬೆಳೆಸುವಂತ ನಾವು ಚಿತ್ತ ಇರ್ಬೋದು. ನಮ್ಮ ಮಕ್ಕಳನ್ನ ನಾವು ಹೆಂಗ್ ಬೆಳೆಸ್ಬೇಕಂತಂದ್ರ, ನೋಡ್ಪ, ನಿನ್ ಜೀವನವನ್ನ ನೀನೇ ರೂಪಿಸಿಕೊಳ್ಬೇಕು, ನಿನ್ನ ಜೀವನದ ಖರ್ಚು ವೆಚ್ಚಗಳನ್ನ ನೀನೇ ನಿಭಾಯಿಸಬೇಕು. ಕೆಲವೊಂದು ವರ್ಷ ನೀನು ದೊಡ್ಡವನಾಗುವವರೆಗೂ ನಾವು ನಿನಗೆ ಬೆಂಬಲವಾಗಿ ನಿಂತಿರ್ತೀವಿ. ಎಲ್ಲೆಲ್ಲಿ ಸಾಧ್ಯ ಆಗ್ತದ ಅಲ್ಲಲ್ಲಿ ನಿನ್ನ ಖರ್ಚನ್ನ ನೀನೇ ನಿಭಾಯಿಸ್ಲಿಕ್ಕೆ ಪ್ರಯತ್ನಿಸ್ಬೇಕು. ಮತ್ತ ತಂದೆ ತಾಯಿಯ ಹಣವನ್ನ ಅತ್ಯಂತ ಮಿತವಾಗಿ ಖರ್ಚು ಮಾಡಿ ಜೀವನ ಸಾಗಿಸಿ ತನ್ನ ಜೀವನವನ್ನ ರೂಪಿಸ್ಕೊಳ್ಬೇಕು. ಆ ರೀತಿಯಾದಂಥ ಒಂದು ಮಾರ್ಗದರ್ಶನವನ್ನ ನಾವು ಇವತ್ತಿನ ಯುವ ಪೀಳಿಗೆಗೆ ನೀಡಬೇಕಾಗಿದೆ. ಇದು ಯಾಕೆ ನೀಡ್ಬೇಕಂತಂದ್ರೆ, ಇದು ಕೆಲವೊಂದ್ಸರಿ ಇದು ಹಿಂಗ್ಯಾಕ ಅಂತಂತ ಅನ್ನಿಸ್ತವೆ, ಈ ರೀತಿ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತವೆ. ಆದ್ರೆ ಇದು ಬಹಳ ಅವಶ್ಯಕತೆ ಅದು. ನಮ್ಮ ಮಗುವನ್ನ ಸ್ವತಂತ್ರವಾಗಿ ಸಮಾಜದಲ್ಲಿ ಬೆಳೆಸ್ಲಿಕ್ಕೆ ಮತ್ತು ಈ ಸಮಾಜದಲ್ಲಿ ಅವನ ಒಬ್ಬ ಪ್ರತಿಷ್ಠಿತ ವ್ಯಕ್ತಿಯಾಗಿ ನಿಲ್ಬೇಕು ಅಂತಂದ್ರೆ ನಾವು ಹಿಂಗ್ ಬೆಳೆಸ್ಲೇಬೇಕು. ಆತ ತಂದೆ ತಾಯಿಯ ಸಂಪತ್ತಿನ ಮೇಲೆ ಅವಲಂಬನೆಯಾಗಿ ಇರಬಾರ್ದತ್ತ. ಮತ್ತ ಆತನಲ್ಲಿ ಮೈಮರೆವು ಇರಬಾರ್ದು. ಇವೆಲ್ಲೂ ಇರಬಾರ್ದಂತಂದ್ರೆ ಆತನ ಸ್ವಾವಲಂಬಿ ಜೀವನದ ವನ್ನ ಬದುಕಲಿಕ್ಕೆ ನಾವು ಕಲಿಸ್ಬೇಕಾಗ್ತದೆ. ಕಲಿಸ್ಬೇಕಂತಂದ್ರೆ ಬಾಲ್ಯಕಾಲದಲ್ಲಿ ಅವನಿಗೆ ಅವನ ಮನ್ಸನಾಗ ನಾವು ತುಂಬಬೇಕಾಗ್ತದ, ನಾನು ನಿನಗಾಗಿ ಏನು ಸಂಪತ್ತು ಮಾಡಿಡಲ್ಲ, ಈ ಸಂಪತ್ತಿದ್ರು ಇದು ನನ್ನ ಬಳಕೆಗಾಗಿ ಹೊರತು ನಿನ್ ಬಳಕೆಗಾಗಿ ಅಲ್ಲ. ನಿನ್ನ ಒಂದು ಆ ಶಿಕ್ಷಣ ಮುಗಿಯೋವರೆಗೂ ನಾನೇನು ಕೊಡ್ಬೇಕು ಕೊಡ್ತೀನಿ ಅಷ್ಟೇ. ಅಷ್ಟೊಂದು ನೀನ್ ಚೆನ್ನಾಗಿ ಶಿಕ್ಷಣ ಕಲ್ತು ನಿನ್ ಕಾಲ್ ಮೇಲೆ ನೀನೇ ನಿಂದಿರ್ಬೇಕು ಅನ್ನೋದನ್ನ ನಾವು ಕಲಿಸ್ಕೊಡ್ಬೇಕು. ಮತ್ತು ಮತ್ತೊಬ್ಬರದ್ದು ನಮಗ್ ಬೇಡ. ಅದು ಅವ್ವ ಅಪ್ಪನೇ ಆಗಿರ್ಬೋದು, ಮಂದಿ ಮಕ್ಕಳೇ ಆಗಿರ್ಬೋದು, ಬೇರೆಯವ್ರೇ ಆಗಿರ್ಬೋದು, ಮತ್ತೊಬ್ಬರದ್ದು ನಮ್ಗೆ ಬೇಡ ಅನ್ನೋದನ್ನ ನಾವು ನಮ್ಮ ಮಕ್ಕಳಿಗೆ ಇವತ್ತು ಕಲಿಸ್ಬೇಕಾಯ್ತ. ಅಷ್ಟ್ ಕಲಿಸ್ದೇವು ಅಂದ್ರೆ ಯಾವ ಆಸ್ತಿ ವಿವಾದಗಳು ಇರಲ್ಲ, ಮತ್ತ ಯಾವ ಚಿಂತೆನೂ ಆ ತಂದೆ ತಾಯಿಗಿರಲ್ಲ. ಯಾಕಂದ್ರೆ ಆ ಮಗು ಸ್ವತಂತ್ರವಾಗಿ ಬೆಳೀತದ, ಮುಂದ್ ತನ್ನ ಕಾಲ ಮೇಲೆ ತಾನು ನಿಂದ್ರಕ್ ಬಡದಾಡ್ತಾನ. ಅವನ ಪ್ರಯತ್ನಕ್ಕೆ ಫಲವಾಗಿ ಆತ ತನ್ನ ಕಾಲ ಮೇಲೆ ತಾನು ನಿಂತೇ ನಿಂದಿರ್ತಾನ, ಒಂದು ಸಾಧನೆಯನ್ನ ಮಾಡ್ತಾನಂತ. ಬರೀ ಸಾಧನೆ ಅಷ್ಟೇ ಮಾಡೋದಲ್ಲ, ಉನ್ನತವಾದ ಜೀವನವನ್ನು ನಡೆಸ್ತಾನ, ಮಾದರಿ ವ್ಯಕ್ತಿಯಾಗಿರ್ತಾನ ಆತ. ಅನಾವಶ್ಯಕ ಖರ್ಚುಗಳಿಂದ ದೂರ ಇರ್ತಾನ. ಮತ್ತ ಖರ್ಚು ಮೇಲೆ ಮಿತಿ ಇರ್ತದ ಅವನಿಗೆ. ಒಂದೊಂದು ದುಡ್ಡಿನ ಬೆಲೆಯನ್ನ ಆತಕ್ಕೆ ಗೊತ್ತಿರ್ತವ. ಇದು ನಂದಲ್ಲ, ಈಗ ನಾನ್ ಬಳಸಕತ್ತಂತ ದುಡ್ಡು ಇದು ನನ್ನಲ್ಲ, ನಮ್ಮ ಅಪ್ಪನ ಶ್ರಮದ್ದು, ಇದನ್ನ ನಾನ್ ಬಳಸಬಾರ್ದು, ನಮ್ಗೆ ಎಷ್ಟು ಅವಶ್ಯಕತೆ ಅದ ಅಷ್ಟೇ ಬಳಸೋಣ, ಎಷ್ಟು ಕಡಿಮೆ ಆಗ್ತದ ಅಷ್ಟೇ ಬಳಸು, ನಾನು ನನ್ನ ಅವಶ್ಯಕತೆಗಳನ್ನ ಪೂರೈಸ್ಕೊಳ್ಳೋಣ ಅನ್ನೋದು ಬರ್ತದೆ. ಬಂತಂದ್ರ ಆತ ಅಧ್ಯಯನ ಕಾಲದಲ್ಲಿ ಮಿತ ಖರ್ಚಿನಲ್ಲಿ ಚೆನ್ನಾಗಿ ಅಭ್ಯಾಸ ಮಾಡಿ ಎಷ್ಟು ಜಲ್ದಿ ಸಾಧ್ಯ ಅಷ್ಟು ಜಲ್ದಿ ಕೆಲ್ಸಕ್ಕೆ ಸೇರ್ತಾನ, ಅಥವಾ ಒಂದು ಉದ್ಯೋಗವನ್ನು ಆರಂಭಿಸ್ತಾನ ಸ್ವಂತದ್ದು ಚಿಕ್ಕದಾಗಿ. ಆ ಉದ್ಯೋಗದಲ್ಲಿ ಆ ಬೆಳೆದ್ ನಿಂದಿರ್ತಾನ, ಅಥವಾ ಅದು ಉದ್ಯಮವನ್ನ ಬೆಳೆಸ್ತಾನ. ಬೆಳೆಸಿ ನಾಲ್ಕು ಮಂದಿಗೆ ಕೆಲಸ ಕೊಡುವಂತವ ಆಗ್ತಾನ, ಇಲ್ಲ ನಾಲ್ಕು ಮಂದಿಗೆ ಮಾರ್ಗದರ್ಶನ ಮಾಡುವಂತವನಾಗ್ತಾನ. ಆಗ ಇವ್ರ ತಂದೆ ತಾಯಿದ್ ಎಷ್ಟ್ ಆಸ್ತಿ ಇವ್ರ ಸಂಪತ್ತು ಕೂಡಿಟ್ರು ಅದು ಮುಂದೆ ಅವನಿಗೆ ಹೋಗ್ತದ. ಇವ್ರು ಖಾಲಿ ಜಾಗ ಖಾಲಿ ಮಾಡಿದ್ಮೇಲೆ. ಆದ್ರ ಇವ್ರ ಸಂಪತ್ತಿನ ಮೇಲೆ ಅವ ಅವಲಂಬನೆ ಆಗಿರು, ಆ ಆತ ಸ್ವತಂತ್ರವಾಗಿರ್ತಾನ. ಇವ್ರದ್ದು ನಾಲ್ಕು ಪಟ್ಟು ಸಂಪತ್ತು ಅವ ಸಾಧಿಸಿ ತೋರಿಸ್ತಾನ ಅಲ್ಲಿ. ಅಂತ ಒಂದು ವ್ಯಕ್ತಿತ್ವದ ನಿರ್ಮಾಣ ಅಲ್ಲಿ ಆಗ್ತದ. ಅದಕ್ಕಾಗಿ ನಾವು ನಮ್ಮ ಮಕ್ಕಳಲ್ಲಿ ನಾವು ಬೆಳೆಸ್ಬೇಕಾಗಿತ್ತಂದ್ರ ನೀನ್ ನಿನ್ ಕೆಲ್ಸ ನೀನ್ ಮಾಡ್ಬೇಕು, ನಿನ್ನ ಜವಾಬ್ದಾರಿಗಳನ್ನ ನೀನ್ ನಿಭಾಯಿಸ್ಕೊಳ್ಬೇಕು. ಅಲ್ಲಲ್ಲಿ ನಾನು ನಿನಗ್ ಸಹಾಯ ಮಾಡ್ತೇನೆ. ಅವನ್ ಅವನ್ ಬೆಂಬಲಕ್ಕೆ ನಾವ್ ಇದೀವಿ ಅನ್ನೋ ಧೈರ್ಯ ತುಂಬಿಕೊಡ್ಬೇಕು ಮತ್ತು ಅವನ್ ಬೆಂಬಲಕ್ಕೂ ನಾವು ಸದಾ ನಿಲ್ಬೇಕು. ತಂದೆ ತಾಯಿ ಆದವರು ಎಲ್ಲೆಲ್ಲಿ ಆತನಿಗೆ ಅವಶ್ಯಕತೆ ಅದ ಅಲ್ಲಿ ಬೆಂಬಲ ನೀಡಬೇಕು ಮತ್ತು ಮುಂದುವರಿಯಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಹಂಗಂತೇಳಿ ಪೂರ್ತಿ ಕಾಳಜಿ ಮಾಡಿ ಅವನನ್ನ ಪರಾವಲಂಬಿ ನಮ್ಮೇಲೆ ಅವಲಂಬನೆ ಆಗಿರುವಂತೆ ಮಾಡ್ತೀವಲ್ಲ, ಅದರಷ್ಟು ಮೂರ್ಖತನದ ಕೆಲಸನೇ ಯಾವುದಿಲ್ಲ. ಸಮಾಜಕ್ಕೊಂದು ಕೆಟ್ಟ ಮಗು ಕೊಟ್ಟಂಗ ಆಗ್ತದ. ನಮ್ಮ ಆಸ್ತಿ ಮೇಲೆ ಅವ ಅವಲಂಬನೆ ಆಗಿರ್ತಾನ. ನಾವ್ ಎಷ್ಟೇ ಮಾಡಿಟ್ರು ಅದು ಒಂದಿನ ಕರಗಿಸಿ ಅವನು ಖಾಲಿಯಾಗಿ ಹೋಗ್ಬಿಡ್ತಾನ ಅಷ್ಟೇ. ಅದರಿಂದ ಸಮಾಜಕ್ಕೂ ಉಪಯೋಗ ಇಲ್ಲ, ಅವನ ಜೀವನನೂ ಚಲೋ ಇರ್ತ. ಮಗುವಿನ ಇಲ್ಲಿ ಒಂದ್ ಮಾತು ನೆನಪಾತವ್ರಿ, ಎಲ್ಲರಿಗೂ ಗೊತ್ತಿದ್ದದ್ದೇ. ಮಗುವಿಗಾಗಿ ಆಸ್ತಿ ಮಾಡೋದು ಬೇಕಾಗಿಲ್ಲ, ಮಗುವನ್ನೇ ಒಂದು ಆಸ್ತಿ ಮಾಡಬೇಕು ಅನ್ನೋದೇ ಈ ನನ್ನ ಸಿದ್ಧಾಂತ.
ಮಗುವನ್ನೇ ನಾವು ಆಸ್ತಿ ಮಾಡ್ಬೇಕಂದ್ರ ಆಕ ಬಾಲ್ಯಕಾಲದಿಂದಲೂ ಸ್ವತಂತ್ರ ಮನೋಭಾವವನ್ನ ಬೆಳೆಸ್ಕೊಳ್ಬೇಕು, ಸ್ವಾವಲಂಬಿ ಮನೋಭಾವವನ್ನ ಬೆಳೆಸ್ಕೊಳ್ಬೇಕು. ಸ್ವಾವಲಂಬಿ ಮನೋಭಾವ ಬೆಳೆಸ್ಕೋಬೇಕಂದ್ರ ಆತನಿಗೆ ಹೇಳ್ದು, ನೋಡಪ್ಪ, ಚಿಕ್ಕಂದ್ಲಿಂದಲೇ ಕಲ್ಸ್ಕೊಂಡು ಈ ಮನೆ ನಿಂದಲ್ಲ, ಈ ಹೊಲ ನಿಂದಲ್ಲ, ಈ ವ್ಯಾಪಾರ ನಿಂದಲ್ಲ, ಈ ಉದ್ಯಮ ನಿಂದಲ್ಲ, ಇದು ನಾ ಮಾಡಿದ್ದು, ನನ್ನೊಂದಿಗೆ ಇದು ಕಳೆದೋಗ್ತದೆ. ನಿನ್ನ ಜೀವನಕ್ಕಾಗಿ ನೀನೇ ಒಂದು ಉದ್ಯಮ ಆರಂಭಿಸ್ಬೇಕು, ವ್ಯಾಪಾರ ಆರಂಭಿಸ್ಬೇಕು, ಉದ್ಯೋಗ ಆರಂಭಿಸ್ಬೇಕು. ನಿನ್ನ ಜೀವನದ ನಿರ್ವಹಣೆಗಾಗಿ ನೀನೇ ಗಳಿಕೆಯನ್ನು ಮಾಡ್ಕೊಳ್ಬೇಕು ಅನ್ನೋದನ್ನ ನಾವು ಬಾಲ್ಯಕಾಲದಿಂದಲೇ ಅವನಿಗೆ ತುಂಬ್ಕೋಂತ ಬಂದೇವಂತಂದ್ರ, ನೀನು ಓದ್ಬೇಕು, ಕೆಲಸ ಹಿಡಿಬೇಕು ಅಥವಾ ಕೆಲಸ ಶುರು ಮಾಡಬೇಕು ಅನ್ನೋದನ್ನ ತುಂಬ್ಕೊಂತ ಬಂದೇವಂತಂದ್ರ ಆಗ ಆ ಮಗು ಸ್ವಾವಲಂಬಿಯಾಗಿ ಬೆಳೀತದೆ. ಅವನಿಗೆ ಆಗಾಗ ಒಳ್ಳೆಯ ಶಿಕ್ಷಣ ಶಿಕ್ಷಣ ನೀಡ್ಲಿಕ್ಕೆ ವ್ಯವಸ್ಥೆ ನಾವು ಮಾಡಬೇಕು. ಅವನಿಗೆ ಉತ್ತಮ ಆಹಾರ, ಉತ್ತಮ ಬಟ್ಟೆಗಳು, ಉತ್ತಮ ಶಿಕ್ಷಣದ ವ್ಯವಸ್ಥೆ ನಾವು ಮಾಡಿಕೊಡ್ಬೇಕು. ಮಾಡಿಕೊಟ್ಟು ಅವನಲ್ಲಿ ಈ ಮನೋಭಾವ ತುಂಬಬೇಕು. ತುಂಬುದೇವು ಅಂತಂದ್ರ ಅವನು ನಿಜವಾಗ್ಲೂ ಒಂದು ಸಮಾಜಕ್ಕೆ ಮುತ್ತಾಗಿರ್ತ ಅಂತ ಮುತ್ತಿನಂತ ಮಗು ನಮ್ಮದಾಗಿರ್ತು. ಎಲ್ಲರ ಮಕ್ಕಳು ಮುತ್ತಾಗಬೇಕಾಗ್ಯದ. ಧನ್ಯವಾದಗಳು.